Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಒಂದು ಮಾಹಿತಿ ಏನಪ್ಪಾ ಅಂತ ಅಂದರೆ, ವಿದ್ಯುತ್ ಬಿಲ್ನಲ್ಲಿ ಝೀರೋ ತಗೊತಾ ಇದ್ದೀರಲ್ಲ, ಸೊ ಅಂಥವರಿಗೆ ಒಂದು ತುಂಬಾನೇ ಒಂದು ದೊಡ್ಡ ವಿಷಯ ಅಂತಾನೆ ಹೇಳ್ಬೋದು. ಏನಪ್ಪಾ ಅದು ಅಂತ ಅಂದರೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸೊ ಬನ್ನಿ, ಹಾಗಿದ್ರೆ ಏನಪ್ಪ ವಿಷಯ ಅಂತ ಅಂದರೆ, ಈ ದುಬಾರಿ ದುನಿಯಾದಲ್ಲಿ ಬಂದ್ಬಿಟ್ಟು ನಾವು ಏನೇ ವಸ್ತು ತಗೊಂಡ್ರು ಇವಾಗ ಸಂಬಳ ಕಡಿಮೆ, ಖರ್ಚು ಜಾಸ್ತಿ ಅನ್ನೋಂಗೆ ಆಗ್ಬಿಟ್ಟಿದೆ. ಸೊ ಅದಕ್ಕೋಸ್ಕರ ಇಲ್ಲಿ ಪೆಟ್ರೋಲು, ಡೀಸೆಲು ಮೊದಲಾದ ತೈಲ ವಸ್ತುಗಳ ಮೇಲೆ ದರ ಏರಿಕೆ ಮಾತ್ರ ಅಲ್ಲದೆ ದಿನನಿತ್ಯದ ದಿನಸಿ ವಸ್ತುಗಳ ಬೆಲೆ ಕೂಡ ಜಾಸ್ತಿ ಆಗಿದೆ ಅಂತಾನೆ ಹೇಳ್ಬೋದು. ಇದ್ರ ಜೊತೆಗೆ ಇವಾಗ ಸರ್ಕಾರ ನಮ್ಗೆ ಒಂದು ಶಾಕಿಂಗ್ ಸುದ್ದಿಯನ್ನ ಕೂಡ ನೀಡ್ತಾ ಇದೆ. ಏನಂದ್ರೆ ಈ ಸಮಯದಲ್ಲಿ ಫಸ್ಟ್ ಏನಂದ್ರೆ ರಾಜ್ಯ ಸರ್ಕಾರ ಜಾರಿಗೆ ತಂದ ಗ್ಯಾರಂಟಿ ಯೋಜನೆಗಳು ಜನರಿಗೆ ಸ್ವಲ್ಪ ನೆಮ್ಮದಿ ನೀಡ್ತಾ ಇತ್ತು. ಸೊ ಆದ್ರೆ ಮಹಿಳೆಯರಿಗೆ ಪ್ರತಿ ತಿಂಗಳು ಎರಡ್ ಸಾವಿರ ರೂಪಾಯಿ ಮನೆ ಖರ್ಚು ನಿರ್ವ ನಿರ್ವಹಣೆಗಾಗಿ ಸರ್ಕಾರದಿಂದ ಪಡಿ ಪಡೆದುಕೊಳ್ಳುತ್ತಿದ್ದಾರೆ. ಅಂದ್ರೆ ಆ ಸೌಲಭ್ಯ ಬರ್ತಾ ಇದೆ, ಪ್ರತಿ ತಿಂಗಳು ಎರಡೆರಡು ಸಾವಿರ ರೂಪಾಯಿ ಅಕೌಂಟ್ಗೆ ಬರ್ತಾ ಇದೆ ಅಂತಾನೆ ಹೇಳ್ಬೋದು. ಸೊ ಮನೆಯನ್ನ ನಿಭಾಯಿಸುವಲ್ಲಿ ಈ ವಿದ್ಯುತ್ ಬಿಲ್ ಬರ್ದೇ ಇರೋದ್ರಿಂದ ಕೂಡ ಮನೆಯಲ್ಲಿರುವಂತಹ ಹುಡುಗರಾಗಿರ್ಬೋದು ಅಥವಾ ಮನೆಯಲ್ಲಿರೋ ಹುಡುಗಿರ್ಗಾಗಿರ್ಬೋದು ಸ್ವಲ್ಪ ಖರ್ಚು ಕಮ್ಮಿ ಆಗಿತ್ತು ಅಂತಾನೆ ಹೇಳ್ಬೋದು. ಆದ್ರೆ ಇವಾಗ ಏನಾಗಿದೆ ಅಂತಂದ್ರೆ ಆ ಕರೆಂಟ್ ಬಿಲ್ನ ಪರಿಷ್ಕರಣೆ ಮಾಡ್ತಾ ಇದ್ದಾರೆ. ಸೊ ಇವಾಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ವರ್ಷ ಆರಂಭ ಆಗಿದೆ. ಇದ್ರಲ್ಲಿ ಆ ಹಣಕಾಸು ವರ್ಷ ಅಂತಾನೆ ಹೇಳ್ಬೋದು. ಹಣಕಾಸು ವರ್ಷನ ಆರಂಭ ಆಗಿರೋದ್ರಿಂದ ಎಲ್ಲ ಚೆಕ್ ಮಾಡ್ತಿದ್ದಾರೆ. ಸೊ ವಿದ್ಯುತ್ ದರವನ್ನ ಪರಿಷ್ಕರಣೆ ಮಾಡಲು ಎಸ್ಕಾಂ ಮತ್ತೆ ಬೆಸ್ಕಾಂ, ಹೆಸ್ಕಾಂ ಮೊದಲಾದ ವಿದ್ಯುತ್ ಸರಬರಾಜು ಕಂಪನಿಗಳು ಮುಂದಾಗಿವೆ. ಸೊ ವಿದ್ಯುತ್ ದರವನ್ನ ಮತ್ತೆ ಚೆಕ್ ಮಾಡೋದಕ್ಕೋಸ್ಕರ ಈ ಮೂರು ಕಂಪನಿಗಳು ಚೆಕ್ ಮಾಡೋದಕ್ಕೆ ಹೊರಟಿದೆ ಅಂತಾನೆ ಹೇಳ್ಬೋದು. ಸೊ ಪ್ರತಿ ವರ್ಷವೂ ವಿದ್ಯುತ್ ದರ ಪರಿಷ್ಕರಣೆಯನ್ನ ಮಾಡಲಾಗುತ್ತದೆ. ಆ ಪ್ರತಿ ವರ್ಷ ಕೂಡ ಹಣಕಾಸು ವರ್ಷ ಆರಂಭ ಆಗ್ತಾ ಇದೆ ಅನ್ನೋ ಅನ್ನೋವಾಗ್ಲೇನೆ ಈ ಮೂರು ಕಂಪನಿಗಳು ವಿದ್ಯುತ್ ದರ ಪರಿಷ್ಕರಣೆಯನ್ನ ಯಾವಾಗ್ಲೂ ಮಾಡುತ್ತೆ ಅಂತಾನೆ ಹೇಳ್ಬೋದು. ಸೊ ಅದೇ ರೀತಿ ಈಗಲೂ ಕೂಡ ಯೂನಿಟ್ ಬೆಲೆ ನಿರ್ಧರಿಸುವ ಬಗ್ಗೆ ತೀರ್ಮಾನಿಸಲಾಗಿದೆ. ನೋಡಿ, ಆ ಪ್ರತಿ ಯೂನಿಟ್ಗೆ ಎಷ್ಟು ಪೈಸಾ ಅಂತ ಪ್ರತಿ ವರ್ಷನೂ ಜಾಸ್ತಿ ಮಾಡ್ಕೊಂಡು ಬರ್ತಾ ಇತ್ತು. ಸೊ ಇವಾಗಲೂ ಕೂಡ ಅದೇನೆ ಮಾಡೋದಕ್ಕೆ ಈ ಮೂರು ಕಂಪನಿಗಳು ತೀರ್ಮಾನ ಮಾಡಿದ್ದಾರೆ. ಅದಕ್ಕೋಸ್ಕರನೇ ವಿದ್ಯುತ್ ಬಿಲ್ ಪರಿಷ್ಕರಣೆ ನಡೆಸ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಸೊ ಎಷ್ಟು ಹೆಚ್ಚಾಗಲಿದೆ ಯೂನಿಟ್ ರೇಟ್ ಅಂತ ನೋಡೋಣ ಬನ್ನಿ. ಇವಾಗ ಹಾಗಿದ್ರೆ ವಿದ್ಯುತ್ ಕಂಪನಿಗಳು ಬಂದ್ಬಿಟ್ಟು ಎಷ್ಟು ಯೂನಿಟ್ ರೇಟ್ನ ಮಾಡ್ತಾ ಇದೆ ಅಂತ ತಿಳ್ಕೊಳ್ಳೋಣ. ಎಲ್ಲ ವಿದ್ಯುತ್ ಸರಬರಾಜು ಕಂಪನಿಗಳು ಕೂಡ ಈಗಾಗಲೇ ಕರ್ನಾಟಕ ರಾಜ್ಯ ವಿದ್ಯುತ್ ಶಕ್ತಿ ನಿಯಂತ್ರಣ ಮಂಡಳಿಗೆ ದರ ಹೆಚ್ಚಿಸುವ ಬಗ್ಗೆ ಸೂಚನೆ ನೀಡಿದೆ. ಎಲ್ಲರೂ ಕೂಡ ವಿದ್ಯುತ್ ರೇಟ್ನ ಜಾಸ್ತಿ ಮಾಡಿ, ಯೂನಿಟ್ ರೇಟ್ನ ಜಾಸ್ತಿ ಮಾಡಿ ಅಂತ ಹೇಳ್ತಾ ಇದ್ದಾರಂತೆ. ಸೊ ಈ ಹಿನ್ನೆಲೆಯಲ್ಲಿ ವಿದ್ಯುತ್ ಸರಬರಾಜು ಕಂಪನಿಗಳ ಕೆಇಆರ್ಸಿ ಕೂಡ ವಿದ್ಯುತ್ ಪರಿಷ್ಕರಣೆ ನಡೆಸಲಿದೆ. ನಲವತ್ತರಿಂದ ಅರವತ್ತೈದು ಸಾರಿ ನಲವತ್ತರಿಂದ ಅರವತ್ತು ಪೈಸೆ ಹೆಚ್ಚಳಕ್ಕೆ ವಿದ್ಯುತ್ ಸರಬರಾಜು ಕಂಪನಿಗಳು ಸರ್ಕಾರಕ್ಕೆ ಮನವಿ ಮಾಡಿದೆ. ಸೊ ಝೀರೋ ಬಿಲ್ ಗ್ಯಾರಂಟಿ ಯೋಜನೆಯಲ್ಲಿ ನಮಗೆ ಶಕ್ತಿ ಯೋಜನೆ ಸಾರಿ ವಿದ್ಯುತ್ ಬಿಲ್ನ ಕಮ್ಮಿ ಬರೋ ಹಂಗೆ ಗ್ಯಾರಂಟಿ ಯೋಜನೆಯಲ್ಲಿ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಇವಾಗ ಪ್ರತಿ ಯೂನಿಟ್ಗೆ ನಲ್ವತ್ತರಿಂದ ಅರವತ್ತು ಪೈಸೆ ಹೆಚ್ಚಳ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಇದ್ರ ಸಿಕ್ಕಿರುವ ಮಾಹಿತಿ ಪ್ರಕಾರ ಸುಮಾರು ಆ ಮೂವತ್ತರಿಂದ ಮೂವತ್ತೈದರಿಂದ ನಲ್ವತ್ತು ಪೈಸೆಗಳವರೆಗೆ ಪ್ರತಿ ಯೂನಿಟ್ ದರ ಹೆಚ್ಚಳ ಆಗುವ ಸಾಧ್ಯತೆ ಇದೆ ಅಂತ ಆಲ್ರೆಡಿ ಸ್ವಲ್ಪ ಜನ ಊಹು ಊಹಿಸ್ತಾ ಇದ್ದಾರೆ. ಹಾಗೆ ಸರ್ಕಾರದವರು ಕೂಡ ಮೂವತ್ತೈದರಿಂದ ನಲ್ವತ್ತು ಪೈಸೆ ದರ ಹೆಚ್ಚಳ ಮಾಡಬೇಕು ಪ್ರತಿ ಯೂನಿಟ್ಗೆ ಅಂತ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಹೋದ ವರ್ಷ ಎಷ್ಟಪ್ಪ ಯೂನಿಟ್ ದರ ಜಾಸ್ತಿ ಆಗಿತ್ತು ಅಂತ ಒಂದ್ಸಲ ನೋಡೋಣ. ಪ್ರತಿ ಯೂನಿಟ್ಗೆ ಬಂದ್ಬಿಟ್ಟು ಮೂವತ್ತೈದು ಪೈಸೆ ಜಾಸ್ತಿ ಆಗಿತ್ತು ಹೋದ ವರ್ಷ. ಹಾಗಿದ್ರೆ ಈ ವರ್ಷ ಎಷ್ಟು ಜಾಸ್ತಿ ಆಗ್ಬೋದು? ಅಟ್ಲೀಸ್ಟ್ ನಲ್ವತ್ತು ಪೈಸೆ ಜಾಸ್ತಿ ಆಗ್ಬೋದು ಅಂತ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಈ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ವಿದ್ಯುತ್ ದರ ಎಷ್ಟು ಹೆಚ್ಚಾಗುತ್ತೆ ಯೂನಿಟ್ಗೆ ಅಂತ ನಾವು ಸ್ವಲ್ಪ ವೆಯ್ಟ್ ಮಾಡಿ ನೋಡ್ಬೇಕು. ಸರ್ಕಾರದವರು ಆದೇಶವನ್ನ ಹೊರಡಿಸ್ತಾ ಇದ್ದಾರೆ ವಿದ್ಯುತ್ ದರನು ಜಾಸ್ತಿ ಮಾಡಬೇಕು ಅಂತ. ಆ ಹಾಗಿದ್ರೆ ನಿಮ್ಮ ಮನೆಯಲ್ಲಿ currentbill ಎಷ್ಟು ಬರ್ತಾ ಇದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇನ್ನೂರು ಯೂನಿಟ್ ಒಳಗಡೆ ಓಡಿಸಿದ್ರೆ currentbill ಬರಲ್ಲ. ಸೊ ಅದ್ರ ಮೇಲೆ ಆಯ್ತು ಅಂದ್ರೆ ಗ್ಯಾರಂಟಿ ನಾವು ವಿದ್ಯುತ್ ಬಿಲ್ನ ಕಟ್ಟಬೇಕಾಗತ್ತೆ. ಸೊ ಅದಕ್ಕೋಸ್ಕರ ನೋಡ್ತಾ ಇರಿ, ನಾನು ಇನ್ನಷ್ಟು ಮಾಹಿತಿಯನ್ನ ನಿಮ್ಮ ಮುಂದೆ ತರ್ತೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ನೋಡ್ತಾ ಇರಿ ನನ್ನ ಚಾನಲ್ನ. Thanks for watching.